ಜೈ ಗುರುದೇವ್. ಪೂಜ್ಯರಿಗೆ ನಮಸ್ಕಾರಗಳು. ಹಾಗೇನೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳಿಗೂ ಮತ್ತು ಸ್ನೇಹಿತರಿಗೂ ನಮಸ್ಕಾರಗಳು. ನನ್ನ ಹೆಸರು ರಾಘವೇಂದ್ರ ಅಂತ ಹೇಳ್ಬಿಟ್ಟು, ನಾನು ವೃತ್ತಿಯಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಾ ಇರ್ತೇನೆ. ನಮ್ಮೂರು ಇಲ್ಲಿಂದ 5 ಕಿಲೋಮೀಟ್ರ್ ಮಲಪನಗುಡಿ ಅಂತ ಹೇಳ್ಬಿಟ್ಟು. ನಮ್ಮ ತಂದೆಯವರು ರೈತಕಿ ಮಾಡ್ತಾ ಇದ್ದಾರೆ. ನಾನು ಈ ಯೋಗಕ್ಕೆ, ಈ ಯೋಗಾಸನವನ್ನ, ಯೋಗ ಅಭ್ಯಾಸವನ್ನ ಮಾಡ್ಬೇಕಂತಂದೇಳಿ ಸರಿ ಸುಮಾರು 1 ವರ್ಷದಿಂದ 1.5 ವರ್ಷದ ತನಕ ನಾನು ಒಂದು ಒಳ್ಳೆ ಯೋಗ ಒಂದು ಹೇಳ್ಕೊಡ್ತಕ್ಕಂಥ ಗುರುಗಳನ್ನ ಭಾಳ ನಾನು ನೋಡ್ತಾ ಇದ್ದೆ. ಬಟ್ ಏನಂದ್ರೆ, ನಂದು ಈ ವಿದ್ಯೆಯನ್ನ ಕಲಿತಕ್ಕಂಥ, ಈ ಯೋಗಾಸನ ವಿದ್ಯೆಯನ್ನ ಕಲಿತಕ್ಕಂಥದ್ದು ಇಲ್ಲಿದೆ ನಾನು. ಹಂಗಾಗಿ ನನಗೆ ಸಿಕ್ಕಿಲ್ಲ ಅದು. ನನಗೆ ಅಷ್ಟು 2 ವರ್ಷದಿಂದ ಕಾಯ್ತಕ್ಕಂಥ ವ್ಯಕ್ತಿಗೆ ಬರೀ 2 ದಿನದಲ್ಲಿ ನಾನು ಬಳ್ಳಾರಿಗೆ ಹೋಗಿದ್ದೆ ಒಂದು 15-20 ದಿನದ ಹಿಂದೆ. ಅಲ್ಲಿ ನನ್ನ ಸ್ನೇಹಿತ ಶಿವಕುಮಾರ್ ಅಂತ ಇದ್ದ. ಹಿಂಗೆ ಹಿಂಗೆ ನಾನು ಭಾಳ ಇದನ್ನ ಮಾಡ್ತಾ ಇದ್ದೀನಿ ಅಂದಾಗ, ಅವ್ರಿಲ್ಲ, ಅದು ಶಿಬಿರ ಇದೆ, ಮೋಸ್ಟ್ಲಿ ಇವಾಗ ಇರಬೇಕು, ಅರೇಂಜ್ಮೆಂಟ್ ಮಾಡ್ತಾ ಇರಬೇಕು, ನಾನು ನಿನಗೆ ಹೇಳ್ತೇನೆ ನೋಡು, ನಾನು ಹಂಗೇನಿದ್ರೆ ನಿನಗೆ ಮೆಸೇಜ್ ಹಾಕ್ತೇನೆ ಅಂತ ಹೇಳಿದ್ರು ನನಗೆ. ಸೊ ಹಾಗಾಗಿ ನನಗೆ ಅವನು ಮೆಸೇಜ್ ಹಾಕಿದ ವಾಟ್ಸಪ್ನಲ್ಲಿ. ಆ ನೆಕ್ಸ್ಟು 3-4 ದಿನದಲ್ಲೇ ಈ ಶಿಬಿರದ ಡೇಟ್ ಇದೆ. ಸೊ ಹಾಗಾಗಿ ನಾನು ಆ ಮೆಸೇಜ್ನ ಪಡ್ಕೊಂಡೆ. ಆಮೇಲೆ ನನ್ನ ಕೊಲೀಗ್ ಮದನ್ ಕುಮಾರ್ ಅಂತ ಆಲ್ರೆಡಿ ಇದರಲ್ಲಿ ಏನು ಮಾಡಿದ್ದ, ಅವನು ತರಬೇತಿಯನ್ನು ತಗೊಂಡಿದ್ದ, ಅದ್ರ ನೆನಪಿತ್ತು. ಅವನು ಹೇಳ್ತಿದ್ದ, ನೌಕರರ ಭವನದಲ್ಲಿ ನಾನು ಹೋಗ್ತಾ ಇದ್ದೀನಿ ಈ ತರಬೇತಿಗೆ, ಯೋಗಾಸನ ತರಬೇತಿಗೆ ಹೋಗ್ತಾ ಇದ್ದೀನಿ ಅಂದಾಗ ನನಗೆ ಮ್ಯಾಚ್ ಆಯ್ತು, ಎರಡೂ ಶಿಬಿರ ಒಂದೇ ಅಂತ ಹೇಳ್ಬಿಟ್ಟು ನಾನು ಫಿಕ್ಸ್ ಆದೆ, ನಾನು ಯೋಗಾಸನ ಮಾಡಲೇಬೇಕಂತ. ಆಮೇಲೆ ಮೋರ್ ಓವರ್ ಏನಾಗ್ತಾ ಇತ್ತು, ನಮ್ಮ ವಕೀಲ ವೃತ್ತಿಯಿಂದ ಆಲ್ರೆಡಿ ನಾವು ಸ್ವಲ್ಪ ಪ್ರೆಷರ್ ಆಗ್ತಾ ಇರುತ್ತೆ ಮಾನಸಿಕವಾಗಿ, ಅದು ಸ್ವಲ್ಪ ನನಗೆ ಕಾಡ್ತಾ ಇತ್ತು. ನಾನೇನೋ ಸ್ವಲ್ಪ ನಮ್ಮ ದೈಹಿಕ ಮತ್ತು ಮಾನಸಿಕ ಸಮತೋಲನವನ್ನು ನಾನು ಕಾಪಾಡ್ಕೊಳ್ಬೇಕು ಅಂತ. ಸೊ ಹಾಗಾಗಿ ನನಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ಇಮಿಡಿಯೇಟ್ ಆಗಿ ಯಾವುದೇ ಯೋಚನೆ ಮಾಡ್ದೇನೆ ನಾನು ಮಾಡಲೇಬೇಕು, ಇದನ್ನ ನಾನು ಶಿಕ್ಷಣ ಪಡ್ಕೊಳ್ಬೇಕು ಯೋಗನ ಅಂತಂದು ಹೇಳ್ಬಿಟ್ಟು ನಾನು ಸೇರಿದ್ದುಂಟು. ಬಟ್ ಇದರಿಂದ ನನಗೆ ಒಂದು ಏನು ಅರ್ಥ ಆಯ್ತು ಅಂದ್ರೆ, ನಮಗೆ ಮೊದಲನೇ ವಿದ್ಯೆ, ನಮಗೆ ಆಡು ಭಾಷೆಯಲ್ಲಿ ಹೇಳ್ತಾರೆ ಕೃಷಿ ಮೊದಲನೇ ವಿದ್ಯೆ ಅಂತ ಹೇಳ್ತಾರೆ. ಹಾಗೆಲ್ಲ ಸಾಧಾರಣವಾಗಿ ವಿದ್ಯೆಗಳ ಎಲ್ಲಲ್ಲಿ ವಿದ್ಯೆಗೆ ಒಂದೇ ಮುಖ, ಅದಕ್ಕೆ ಯಾವತ್ತೂ ಕೂಡ ಲಾಸ್ ಅನ್ನೋದೇ ಇಲ್ಲ ಯಾವುದೇ ವಿದ್ಯೆಗೆ. ಸೊ ಹಾಗಾಗಿ ಈಗಿನ ಈ ಅನುಭವ ತಗೊಂಡ ಮೇಲೆ ನಾನು ಪ್ರಾಥಮಿಕ ಶಿಕ್ಷಣದಲ್ಲಿ ಕೂಡ ಇದನ್ನು ಕಡ್ಡಾಯವಾಗಿ ಒಂದು ಸಬ್ಜೆಕ್ಟ್ ಅನ್ನು ಮಾಡಿದ್ರೆ ಸರ್ಕಾರ ಈ ಬಹಳ ಅನುಕೂಲ ಆಗುತ್ತೆ. ಗುರುಜಿಗಳು ಹೇಳ್ದಂಗೆ ಈ ಸರ್ಕಾರದವರು ಏನ್ ಮಾಡ್ಬೇಕು ಅದನ್ನ ಮಾಡೋದಿಲ್ಲ, ಏನ್ ಮಾಡಬಾರ್ದು ಅದನ್ನ ಮಾಡ್ತಾರೆ, ಅವರ ಒಂದು ಇಚ್ಛೆಗೆ ಅಂತ ಹೇಳ್ತಾರೆ. ಅದರ ಜೊತೆ ಜೊತೆಗೆ ನಾವು ಸಮಾಜದ ಒಂದು ಒಳ್ಳೆ, ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆಯನ್ನು ಕೊಡ್ಬೇಕಂದ್ರೆ ನಾವು ಸುಧಾರಿಸ್ಕೊಂಡು, ನಾವು ಜವಾಬ್ದಾರಿಯನ್ನು ತಗೊಂಡು, ಗುರುಜಿಯವರಿಗೆ ನಾನು ಹೇಳಕ್ ಬಯಸ್ತೇನೆ, ಇದು ನನ್ನ ಕುಟುಂಬದಿಂದ ಮೊದಲು ಪ್ರಾರಂಭ ಆಗಲಿ. ನನ್ನ ಅಕ್ಕಪಕ್ಕದ ಸ್ನೇಹಿತರಿಗೆ ಇದು ದಯಮಾಡಿ ಗುರುಜಿಯವರ ಒಂದು ಆಶೀರ್ವಾದದಿಂದ ಇದು ನನ್ನ ಪ್ರಯತ್ನದೊಂದಿಗೆ, ನನ್ನ ನಿರ್ಧಾರದೊಂದಿಗೆ ಇದು ಮುಂದುವರಿಲಿ, ಇದು ಇನ್ನೂ ಸ್ವಲ್ಪ ಹೆಚ್ಚಿಗಾಗಲಿ. ಈ ಯೋಗಾಸನವನ್ನ ಅಭ್ಯಾಸವನ್ನ ಮಾಡೋದ್ರ ಜೊತೆಗೆ ಮಾನಸಿಕ ಮತ್ತು ದೈಹಿಕವಾದ ಆರೋಗ್ಯವನ್ನ ಕಾಪಾಡಿಕೊಳ್ಳೋ ಜೊತೆಗೆ ಎಲ್ಲಾ ಕ್ಷೇತ್ರಗಳಲ್ಲಿ, ಅಂದ್ರೆ ನಮ್ಮ ಮಾನಸಿಕ ಮತ್ತು ದೈಹಿಕ ಶಕ್ತಿ ಚೆನ್ನಾಗಿದ್ರೆ ನಾವು ಏನ್ ಮಾಡ್ತೀವಿ, ಒಳ್ಳೆ ಯೋಚನೆಗಳು ಬರ್ತದೆ, ನಮಗೆ ಸಫಿಸಿಯೆಂಟ್ ಆಗಿ ಸಾಮರ್ಥ್ಯ ಬರ್ತದೆ. ಇದರ ಜೊತೆಗೆ ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಾವು ಅದನ್ನ ಅಭಿವೃದ್ಧಿಯನ್ನ ಕಡೆಗೆ ಒಯ್ಯೋದ್ರ ಜೊತೆಗೆ ನಮಗೆ ಉತ್ಸಾಹಕರಾಗಿರ್ತೇವೆ. ಆದ್ರಿಂದ ಈ ಒಂದು ಯೋಗಾಸನದ ಶಿಕ್ಷಣ ನನ್ನ ಜೀವನದಲ್ಲಿ ಬಹಳ ಬಹಳ, ಎಲ್ಲ 100 ಮಾತಾಡ್ಬೋದು, ನಾನು ಒಂದು ಮಾತಾಡೋಕೆ ಹೇಳ್ತೀನಿ, ನನಗೆ ಬಹಳ ತಿರುವನ್ನು ಕೊಟ್ಟಿದೆ. ಇದರಿಂದ ನನ್ನ ಜೊತೆಗೆ ನನ್ನ ಕುಟುಂಬದವರನ್ನು ಮತ್ತು ನನ್ನ ಸ್ನೇಹಿತರನ್ನು ಈ ಒಂದು ಶಿಕ್ಷಣವನ್ನು ಕೊಡಿಸೋದಕ್ಕೆ ನಾನು ನಿರ್ಧರಿಸಿದ್ದೇನೆ. ನಮಗೆ ಆದಷ್ಟು ಇದರ ಜೊತೆಗೆ ಇದು ಅನುಷ್ಠಾನಕ್ಕೆ ತರೋದು ಬಹಳ ಕಷ್ಟ ಇರ್ತದೆ. ಬಟ್ ಒಂದು ತಾಸುಗಳ ಕಾಲ ಒಂದು ದಿನಕ್ಕೆ ಎಲ್ಲಾ ಚಟುವಟಿಕೆಗಳನ್ನು ಮಾಡ್ತೇವೆ. ಈ ಒಂದು ತಾಸುಗಳ ಕಾಲವನ್ನ ನಾವು ಅದು ಸ್ವಯಂ ಪ್ರೇರಿತವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನ ಅನುಷ್ಠಾನಕ್ಕೆ ರೂಪಕ್ಕೆ ತಂದ್ಕೊಂಡ್ಬಿಟ್ಟು, ಆ ಗುರುಜಿ ಹೇಳ್ದಂಗೆ ನಮ್ಮ ಅಭಿವೃದ್ಧಿಯ ಜೊತೆಗೆ ಸಮಾಜದ ಅಭಿವೃದ್ಧಿಯನ್ನ ನಾವು ಮಾಡೋಣ ಅಂತಂದು ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಜೈ.